ಗೆಳೆಯರೆ, ಕಳೆದ ಸಂಚಿಕೆಯಲ್ಲಿ ಭೂತಾಪಮಾನವನ್ನು ಎದುರಿಸಲು ಬಿದಿರನ್ನು ಬೆಳೆಸುವ ಕುರಿತು ಮುಂದಿನ ಭಾಗವಾಗಿ ವಿಷಯವನ್ನು ತಿಳಿದುಕೊಳ್ಳೋಣ ಬನ್ನಿ. ಕೃಷಿ ಮರ ಸಂಯೋಜನಾ ಪದ್ಧತಿಯಲ್ಲಿ ಬಿದಿರನ್ನು ಅಳವಡಿಸಿಕೊಂಡು ಅದರ ಜೊತೆಯಲ್ಲಿ ಸೋಯಾಬೀನ್, ಹುಚ್ಚೆಳ್ಳು, ಸಾಸಿವೆ, ಗೋಧಿ, ಉದ್ದು ಜಾತಿಯ ಕೃಷಿ ಬೆಳೆಗಳನ್ನು ಮಿಶ್ರ ಬೆಳೆಯಾಗಿ ಬೆಳೆಯುವ ಪದ್ಧತಿ ಕೂಡ ಯಶಸ್ವಿ ಎನಿಸಿದೆ. ನೆರಳನ್ನು ಸಹಿಸುವ ಕೃಷಿ ಬೆಳೆಗಳಾದ ಶುಂಠಿ, ಅರಿಶಿಣ, ಅನಾನಸು, ಗೆಣಸು, ದಾಲ್ಚಿನ್ನಿ ಮುಂತಾದ ಬೆಳೆಗಳನ್ನು ಬಿದಿರಿನ ನಡುವಿನಲ್ಲಿ ಬೆಳೆಸುವುದು ಸೂಕ್ತ. ಇದು ಉತ್ತಮ ಇಳುವರಿಯನ್ನು ಕೊಡುತ್ತದೆ. ಇದನ್ನು ಮಧ್ಯಪ್ರದೇಶದ ರೈತರು ಪ್ರಾಯೋಗಿಕವಾಗಿ ಮಾಡಿ ಒಳ್ಳೆಯ ಫಲಿತಾಂಶವನ್ನು ಪಡೆದಿದ್ದಾರೆ. ಥಾಯ್ಲ್ಯಾಂಡಿನ ರೈತರು ಬಿದಿರಿನ ನಡುವೆ ಜೋಳ, ಕಡಲೆಗಳನ್ನು ಬೆಳೆದು ಒಳ್ಳೆಯ ಇಳುವರಿ ಪಡೆದಿದ್ದಾರೆ. ಹೀಗೆ ಮಾಡುವಾಗ ಬಿದಿರಿನ ಸಸಿಗಳ ನಡುವಣ ಅಂತರವನ್ನು ಹೆಚ್ಚಿಸಬೇಕು. ಇಲ್ಲದೆ ಹೋದಲ್ಲಿ ಹತ್ತಿರ ಹತ್ತಿರ ಬಿದಿರು ಸಸಿಗಳನ್ನು ನೆಟ್ಟಲ್ಲಿ ಅವುಗಳು ಬೇಗನೆ ಬೆಳೆದು ಮೇಲಾವರಣ ಸೃಷ್ಟಿಯಾಗಿ ಅತಿಯಾದ ನೆರಳು ಉಂಟಾಗುವುದರಿಂದ ಮಿಶ್ರ ಬೆಳೆಗೆ ಧಕ್ಕೆಯೂ ಆಗಬಹುದು. ನೆರಳು ಹದವಾಗಿ ಇರುವಂತೆ ಹೊಂದಿಸಿ ಕೃಷಿ ಪದ್ಧತಿ ಕೈಗೊಳ್ಳಬೇಕು. ಎಣ್ಣೆಕಾಳು ಗಿಡಗಳು, ಶಿವನಿ ಮರ, ತೇಗದ ಮರ, ಚೆನ್ನಂಗಿ ಮರ, ದಿಂಡಗ, ಬೆಟ್ಟದ ನೆಲ್ಲಿ, ಹತ್ತಿ ಮರ, ಬೋರೆಹಣ್ಣಿನ ಗಿಡ, ಬಿಲ್ವಪತ್ರೆ ಮರ, ಗಜನಿಂಬೆ, ಗೊದ್ದನ ಮರ, ಅಮಟೆಕಾಯಿ, ಹಾಲುವಾಣ, ಬೀಟೆ ಮರ ಇವುಗಳು ಬಿದಿರಿನ ಜೊತೆ ಸಹಜೀವನ ನಡೆಸುವುದಕ್ಕೆ ಮತ್ತು ಬಿದಿರಿನ ಸಹವರ್ತಿಗಳಾಗಿ ಬೆಳೆಯುವುದಕ್ಕೆ ಸೂಕ್ತವಾದ ಸಸ್ಯ ಸಂಕುಲಗಳಾಗಿದ್ದು, ಅರಣ್ಯ ಕೃಷಿಯಲ್ಲಿ ತೊಡಗುವವರು ಇವುಗಳನ್ನು ಮತ್ತು ಇಂತಹ ಅನೇಕ ಜಾತಿಯ ಮರಗಳನ್ನು ಬೆಳೆಸಬಹುದಾಗಿದೆ. ಹದವಾದ ನೆರಳು ಬಯಸುವ ಕೃಷಿ ಬೆಳೆಯಾದ ಅಡಿಕೆ ಕೂಡ ಬಿದಿರಿಗೆ ಅತ್ಯುತ್ತಮ ಸಹವರ್ತಿ. ಅಡಿಕೆ ಮತ್ತು ಬಿದಿರಿನ ಸಂಯೋಜನೆ ಅತ್ಯುತ್ತಮ ಫಲವನ್ನು ಕೊಡುವಲ್ಲಿ ಯಶಸ್ವಿಯಾಗಿದೆ. ಚಹಾ ತೋಟದ ಸುತ್ತಲೂ ಬಿದಿರು ಬೆಳೆಯುವ ಪದ್ಧತಿಯನ್ನು ಅಸ್ಸಾಂ ಪ್ರಾಂತ್ಯದಲ್ಲಿ ಅನುಸರಿಸಲಾಗಿದ್ದು, ಇದು ಉತ್ತಮ ಫಲವನ್ನು ನೀಡಿದೆ. ಹಣ್ಣು, ತರಕಾರಿ ಬೆಳೆಯುವ ಪ್ರದೇಶದ ಸುತ್ತಲೂ ಬಿದಿರನ್ನು ಬೆಳೆಯುವುದು ಅತ್ಯಂತ ಸೂಕ್ತವೂ ವೈಜ್ಞಾನಿಕವಾಗಿ ರಕ್ಷಣಾತ್ಮಕವೂ ಆದ ಕ್ರಮ ಎಂಬುದು ಸಾಬೀತಾಗಿದೆ. ಹೆಚ್ಚು ಗಾಳಿ ಬೀಸುವ ಪ್ರದೇಶಗಳಲ್ಲಿ ಹಣ್ಣು ತರಕಾರಿ ಗಿಡಗಳು ಗಾಳಿಯ ಹೊಡೆತದಿಂದ ತತ್ತರಿಸುತ್ತದೆ ಮತ್ತು ಅವುಗಳ ಬೆಳವಣಿಗೆ, ಫಲ ನೀಡುವ ಕ್ಷಮತೆ ಕುಂಠಿತವಾಗುತ್ತದೆ. ಬೇಲಿಯ ಭಾಗದಲ್ಲಿ ದಟ್ಟವಾಗಿ ತಡೆಗೋಡೆಯಂತೆ ಎತ್ತರಕ್ಕೆ ಬಿದಿರಿನ ಮೊಳೆಗಳ ಸಂಯೋಜನೆ ಇದ್ದಲ್ಲಿ ಗಾಳಿಯ ಹೊಡೆತವನ್ನು ಪರಿಣಾಮಕಾರಿಯಾಗಿ ನಿಗ್ರಹಿಸಬಹುದಾಗಿದೆ. ಇದು ರಕ್ಷಣಾತ್ಮಕವಾಗಿ ಒಳ್ಳೆಯ ಫಲಿತಾಂಶ ನೀಡುತ್ತದೆ.
ಔಷಧೀಯ ಸಸ್ಯಗಳ ನಡುವೆ ಮಿಶ್ರ ಬೆಳೆ ಪದ್ಧತಿಯಲ್ಲಿ ಬಿದಿರನ್ನು ಬೆಳೆಯಬಹುದಾಗಿದ್ದು, ಬಿದಿರಿನ ನೆರಳು ಈ ಸಸ್ಯಗಳ ಬೆಳವಣಿಗೆಗೆ ಪೂರಕವಾಗಿರುತ್ತದೆ ಮತ್ತು ಉತ್ತಮ ಸಂವರ್ಧನೆ ಮತ್ತು ಇಳುವರಿಗೆ ಇದು ಇಂಬು ನೀಡುತ್ತದೆ. ಕೆರೆ, ಕೊಳಗಳಲ್ಲಿ ಮೀನುಗಳನ್ನು ಬೆಳೆಯುವುದು ವಾಣಿಜ್ಯವಾಗಿ ಲಾಭದಾಯಕ. ಇಂತಹ ಕೊಳಗಳ ದಂಡೆಯ ಮೇಲೆ ಬಿದಿರು ಬೆಳೆಯುವುದು ಅತ್ಯುತ್ತಮವಾದ ಕೃಷಿ ವಿಧಾನ. ಹೀಗೆ ಮಾಡುವುದರಿಂದ ಕೆರೆಯ ಗೋಡೆ ಕುಸಿಯುವುದನ್ನು, ಮಣ್ಣು ಸವಕಳಿಯನ್ನು ತಪ್ಪಿಸಬಹುದು. ಇದಕ್ಕೆ ಬಾಲ್ಕೋವಾ, ಪ್ರಿಕ್ಟಸ್ ವಲ್ಗಾರಿಸ್, ನ್ಯೂಟಾನ್ಸ್ ನಂತಹ ಬಿದಿರು ತಳಿಗಳು ಸೂಕ್ತ. ಏಕೆಂದರೆ ಖಾದ್ಯ ಯೋಗ್ಯವಾದ ಎಳೆ ಬಿದಿರನ್ನು ಈ ತಳಿಗಳಿಂದ ಪಡೆಯಬಹುದು. ಖಾದ್ಯವಾಗಿ ಅದನ್ನು ನಾವು ಬಳಸಬಹುದು. ಜೊತೆಗೆ ಮೀನುಗಳಿಗೆ ಅವನ್ನು ಆಹಾರವಾಗಿ ಒದಗಿಸಬಹುದು. ಇದು ಒಂದಕ್ಕೊಂದು ಪೂರಕ. ಹೈನುಗಾರಿಕೆ, ಕುರಿ ಸಾಕಾಣಿಕೆ, ಕುಕ್ಕುಟ ಕೃಷಿ ಮಾಡುವವರು ತಮ್ಮ ಜಮೀನಿನಲ್ಲಿ ಬಿದಿರು ಬೆಳೆಸುವುದು ಹೆಚ್ಚು ಸೂಕ್ತ. ಬಿದಿರಿನ ಎಲೆಗಳಿಂದ ಉಂಟಾಗುವ ಬಯೋಮಾಸ್ ಜೊತೆಗೆ ರಾಸುಗಳ ಸಗಣಿ, ಗಂಜಲ, ಹಿಕ್ಕೆಗಳನ್ನು ಸೇರಿಸಿ ಅತ್ಯುತ್ತಮವಾದ ಸಾವಯವ ಗೊಬ್ಬರವನ್ನು ತಯಾರಿಸಬಹುದು. ಜೊತೆಗೆ ಎರೆಹುಳುಗಳ ಗೊಬ್ಬರ ತಯಾರಿಕೆಗೂ ಇದು ಅತ್ಯಂತ ಸೂಕ್ತ. ದಖನ್ ಪ್ರದೇಶದಲ್ಲಿ ಬಿದಿರಿನ ಜೊತೆಗೆ ತೊಗರಿ, ಕುಸುಬೆ, ಇತರೆ ದ್ವಿದಳ ಧಾನ್ಯಗಳನ್ನು ಯಶಸ್ವಿಯಾಗಿ ಬೆಳೆಯಬಹುದು ಮತ್ತು ಉತ್ತಮ ಇಳುವರಿಯನ್ನು ಪಡೆಯಬಹುದು ಎಂಬುದು ಪ್ರಾಯೋಗಿಕವಾಗಿ ಸಾಬೀತಾಗಿರುವ ಅಂಶ. ತೋಟಗಾರಿಕೆ ಬೆಳೆಯಾಗಿ ಇತ್ತೀಚಿನ ವರ್ಷಗಳಲ್ಲಿ ಯಶಸ್ವಿಯಾಗಿರುವ ಪಪಾಯ ಕೃಷಿಯನ್ನು ಬಿದಿರಿನ ಜೊತೆಗೆ ಮಾಡಬಹುದಾಗಿದ್ದು, ಇತರೆ ತೋಟಗಾರಿಕೆ ಬೆಳೆಗಳು, ಹುಲ್ಲು ಬೆಳೆಗಳು, ಅಲ್ಪಕಾಲೀನ ಇಳುವರಿಯ ತರಕಾರಿ ಬೆಳೆಗಳನ್ನು ಕೂಡ ಬೆಳೆದು ಉತ್ತಮ ಫಸಲು ಪಡೆಯಬಹುದು ಎಂಬುದು ಸಾಬೀತಾಗಿರುವ ಅಂಶ. ಈಗಾಗಲೇ ವಿವರಿಸಲಾಗಿರುವಂತೆ ಮಳೆಯ ನೀರನ್ನು ಮಣ್ಣಿಗೆ ಸೇರಿಸುವಲ್ಲಿ, ಅಂತರ್ಜಲ ವೃದ್ಧಿಸುವಲ್ಲಿ, ಮಣ್ಣಿನ ಫಲವತ್ತತೆ ಹೆಚ್ಚಿಸುವಲ್ಲಿ, ವಾತಾವರಣದ ಇಂಗಾಲಾಮ್ಲವನ್ನು ಹೀರಿ ವಾತಾವರಣವನ್ನು ಆರೋಗ್ಯಪೂರ್ಣವಾಗಿಡುವ ಬಿದಿರು ರೈತ ಸ್ನೇಹಿಯಾಗಿದ್ದು, ಇದನ್ನು ಬೆಳೆಯುವುದು ಎಲ್ಲ ರೀತಿಯಿಂದಲೂ ಉತ್ತಮ ಮತ್ತು ಆರ್ಥಿಕ ಪ್ರಗತಿಪೂರಕ. ಮುಂದಿನ ಸಂಚಿಕೆಯಲ್ಲಿ ಬಿದಿರಿನ ಬಳಕೆ ಕುರಿತು ಹಾಗೂ ಇತರೆ ಕೈಗೊಳ್ಳಬೇಕಾದ ಯಾವ ಕ್ರಮಗಳು ಭೂತಾಪಮಾನವನ್ನು ಎದುರಿಸಲು ಸಹಕಾರಿಯಾಗಬಲ್ಲವು ಎಂಬ ವಿವರಣೆಯನ್ನು ನೀಡಲಾಗುವುದು. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮುಖಾಂತರ ತಿಳಿಸಿ. ಧನ್ಯವಾದಗಳೊಂದಿಗೆ Gramaswarajya Media.